ಕೋಗಿಲು ಬಡಾವಣೆ ವಿವಾದದ ಬಳಿಕ ಭುಗಿಲೆದ್ದಿದೆ ಸ್ಲಂ ನಿವಾಸಿಗಳು. ಇನ್ನು ವಾಸಕ್ಕೆ ಮನೆ ಸಿಗದೆ ಸ್ಲಂ ನಿವಾಸಿಗಳು ಕಣ್ಣೀರು ಹಾಕ್ತಾ ಇದ್ದಾರೆ. ಶೆಡ್ಡಲ್ಲಿ ಸ್ಲಂ ನಿವಾಸಿಗಳು ನರಕ ಯಾತನೆಯ ಬದುಕು ಅವರದಾಗಿದೆ. ಯಾದಗಿರಿ ನಗರದ ಮದನಪುರ ಬಡಾವಣೆಯಲ್ಲಿ ಸ್ಲಂ ನಿವಾಸಿಗಳ ವಾಸ ಸರ್ಕಾರಿ ಜಾಗದಲ್ಲಿ 60 ವರ್ಷಗಳಿಂದ ಶೆಡ್ನಲ್ಲಿ ವಾಸವಾಗ್ತಿರುವಂತಹ ಜನಕ್ಕಿಲ್ಲ ಇನ್ನು ಪರ್ಮನೆಂಟ್ ಮನೆ. ಇನ್ನು ನಿವೇಶನ ಹಾಗೂ ಮನೆ ಸೌಲಭ್ಯ ಕಲ್ಪಿಸುವಂತೆ ಮಹಿಳೆಯರು ಆಗ್ರಹವನ್ನ ಮಾಡಿದ್ದಾರೆ. ಕೋಗಿಲು ಬಡಾವಣೆ ಸಂತ್ರಸ್ತರಿಗೆ ಮಾನವೀಯತೆ ಆಧಾರದ ಮೇಲೆ ಸರ್ಕಾರದ ಮನೆ ಕೊಟ್ಟಿದೆ. ಇಲ್ಲಿಯೂ ಕೂಡ ಇಲ್ಲಿಯೇ ಹುಟ್ಟಿ ಇಲ್ಲಿಯೇ ಬೆಳೆದ ನಮಗೆ ಮನೆಗಳು ವಿತರಣೆ ಆಗಿಲ್ಲ. ಆದರೆ ರಾಜ್ಯ ಸರ್ಕಾರ ಬೇರೆ ರಾಜ್ಯದವರಿಗೆ ಮನೆ ನೀಡ್ತಿರುವುದು ಖಂಡನೀಯ. ಯಾದಗಿರಿಯ ಸ್ಲಂ ನಿವಾಸಿಗಳಿಗೆ ಹಕ್ಕು ಪತ್ರ ನೀಡಿ ಮನೆ ಸೌಲಭ್ಯ ಕಲ್ಪಿಸದ ಸರ್ಕಾರ ಕೋಗಿಲು ಸಂತ್ರಸ್ತರಿಗೆ ಮನೆ ನೀಡಲು ಮುಂದಾಗಿದೆ. ಸ್ಲಂ ನಿವಾಸಿಗಳಿಗೆ ಮನೆ ನೀಡದಕ್ಕೆ ಸ್ಲಂ ನಿವಾಸಿಗಳು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಸರ್ಕಾರ ಹಾಗೂ ಖಾಸಗಿ ಜಾಗದ ವಿಚಾರದ ವಿವಾದವಾಗಿಯೂ ಕೂಡ ಸರ್ಕಾರ ನಿವೇಶನ ಮತ್ತು ಸೂರಿನ ಸೌಲಭ್ಯ ಕಲ್ಪಿಸುವಂತೆ ಆಗ್ರಹವನ್ನ ಮಾಡಿದ್ದಾರೆ.
ರಾಜ್ಯ ಸರ್ಕಾರ ಬೆಂಗಳೂರು ನಗರದ ಯಲಹಂಕದ ಕೋಗಿಲು ಬಡಾವಣೆಯಲ್ಲಿ ಏನು ಹೊರ ರಾಜ್ಯ ಹೊರ ದೇಶದಿಂದ ಬಂದು ಅಕ್ರಮವಾಗಿ ನೆಲೆಸಿರುವಂಥವ್ರಿಗೆ 4-5 ವರ್ಷನೂ ಆಗಿಲ್ಲ, ಅಂಥವರಿಗೆ ಅಲ್ಲಿಂದ ತೆರವು ಮಾಡಿದ್ದಲ್ಲದೆ ಅವ್ರಿಗೆ ಮನೆ ಕಟ್ಟಿಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಯಾದಗಿರಿಯಲ್ಲಿ ಈ ಮದನ್ಪುರ್ ಶಾಸ್ತ್ರಿನಗರ ಬಡಾವಣೆಯಲ್ಲಿ ಸುಮಾರು 42 ಕುಟುಂಬಗಳು ಹೈಕೋರ್ಟ್ವರೆಗೂ ಹೋಗಿ ಹೋರಾಟ ಮಾಡಿದಂಥ ಏನು ಕುಟುಂಬಗಳಿದ್ದಾವೆ, ಇವರು ಸುಮಾರು 70 ವರ್ಷಗಳಿಗಿಂತ ಹೆಚ್ಚು ವರ್ಷದಿಂದ ಇಲ್ಲೇ ಜೀವನ ನಡೆಸ್ತಾ ಇದ್ದಾರೆ, ನಡೆಸ್ಕೊಂಡು ಬಂದಿದ್ದಾರೆ. ಇವರ ಧ್ವನಿಯನ್ನು ಕಳೆದ 40 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಇವರಿಗೆ ಇವರ ಕಷ್ಟ ಏನು ಅಂತೇಳಿ ಇವತ್ತುವರೆಗೂ ಕೇಳಿಲ್ಲ. ಆದರೆ 4-5 ವರ್ಷದ ಹಿಂದೆ ಬಂದು ಇದ್ದಂಥವ್ರಿಗೆ ಇವರು ಪರಿಹಾರ ಕೊಡ್ತಾರೆ, ಮನೆ ಕೊಡ್ತಾರೆ ಅಂತಂದರೆ ನಾಚಿಕೆ ಆಗಬೇಕು. ನೀವು ಎಲ್ಲೋ ಕೇರಳದ ವಯನಾಡಿನಲ್ಲಿ ಮನೆ ಬಿದ್ದರೆ ಅವ್ರಿಗೆ ಪರಿಹಾರ ಕೊಡ್ತೀರಿ, ಮನೆ ಕೊಡ್ತೀರಿ, ನಿಮ್ಮ ಜನ್ಮಕ್ಕಿಷ್ಟು ನಾಚಿಕೆ ಆಗಬೇಕು. ಸ್ವಲ್ಪನಾದರೂ ಅರಿವಿದೆಯಾ? ನಿಮಗೆ ಓಟ್ ಹಾಕಿದಂಥ ಜನರಿಗೆ ನ್ಯಾಯ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನಿಮಗೆ ಎಲ್ಲೋ ಬೇರೆದಿಂದ ಬಂದವರಿಗೆ, ಬೇರೆ ವಯನಾಡಿನಲ್ಲಿ ಇದ್ದಂಥವ್ರಿಗೆ ಮನೆ ಕಟ್ಟಿಕೊಡ್ತೀರಿ, ಪರಿಹಾರ ಕೊಡ್ತೀರಿ, ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಾಕ ಅಂತೇಳಿ ನಮ್ಮ ಜನ ಬೈತಾ ಇದ್ದಾರೆ. ಈ ರೀತಿನ ನೀವು ಆಡಳಿತ ಮಾಡೋದು? ಆಡಳಿತ ಮಾಡೋಕ್ಕೂ ಕನಿಷ್ಠ ಎಲ್ಲ ಸರ್ವಾಂಗ ಅಂಗವಿಕಲ ಆಗಿದ್ದೀರಿ ನೀವು. ಕನಿಷ್ಠ ಕಣ್ಣು ಕಾಣ್ತಾ ಇಲ್ಲ, ಕಿವಿ ಕೇಳ್ತಾ ಇಲ್ಲ, ಎಲ್ಲ ಅಂಗಗಳು ಬಿದ್ದೋಗಿವೆ. ಆ ರೀತಿ ಜನ ಚಳಿಯಲ್ಲಿ ಕೊರಗ್ತಾ ಇದ್ದಾರೆ, ಮಳೆಯಲ್ಲಿ ತೊಯ್ತಾ ಇದ್ದಾರೆ, ನಲಿಗೆ ಹೋಗ್ತಾ ಇದ್ದಾರೆ ಇಲ್ಲಿ ಜನ.
ಮನೆ ಕಟ್ಟಿಕೊಡ್ರಿ. ನಮ್ಮ ಜಾಗದಲ್ಲಿ ಇದ್ದ ಜಾಗ ಸರ್ಕಾರಿ ಜಾಗದಲ್ಲಿ 70 ವರ್ಷದಿಂದ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಇದು ಕೂಡ ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ ಅಂತಂತಂದರೆ ಕಣ್ಣು ಸರಿಯಾಗಿದೆಯಾ ಇಲ್ಲ ಚೆಕ್ ಮಾಡ್ಕೊಳ್ರಿ. ಸರ್ವಾಂಗ ವೈಕಲ್ಯತೆಯಿಂದ ಬಳಲ್ತಾ ಇದ್ದರೆ ಅದು ನಿಮ್ಮ ಕರ್ಮ, ಈ ಜನರ ತಪ್ಪಲ್ಲ. ಓಟ್ ಹಾಕಿದ್ದಾರೆ ನಿಮಗೆ, 70 ವರ್ಷದಿಂದ ಓಟ್ ಹಾಕಿದ್ದಾರೆ. ಇವ್ರಿಗೆ ಕನಿಷ್ಠ ಒಂದು ಸೂರು ಕಟ್ಟಿಕೊಡೋಕ್ಕಾಗೋದಿಲ್ಲ ಅಂತಂತಂದರೆ ನೋವಿನ ಸಂಗತಿ. ತಕ್ಷಣ ಇದನ್ನು ನೀವು ಎಚ್ಚೆತ್ಕೋಬೇಕು. ತಪ್ಪು ಮಾಡ್ತಾ ಇದ್ದೀರಿ, ಯಾರಿಗೆ ಅರ್ಹರಲ್ಲವೋ ಅವರಿಗೆ ಸಹಾಯ ಮಾಡ್ತಾ ಇದ್ದೀರಿ. ಯಾರು ಈ ನೆಲದಲ್ಲಿ ಇದೇ ಮಣ್ಣಿನಲ್ಲಿ ಹುಟ್ಟಿ ಬೆಳೆದಂಥವರಿಗೆ ನೀವು ಒಳ್ಳೆ ಸಹಿತ ನೋಡ್ತಾ ಇಲ್ಲ. ತಕ್ಷಣ ಈ ಒಂದು ಅನ್ಯಾಯವನ್ನು ಸರಿ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಿಮಗೆ ಸರಿಯಾದ ಪಾಠವನ್ನು ಈ ಜನ ಕಲಿಸ್ತಾರೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಭಾಳ ವರ್ಷಲಿಂದ ಇದ್ದೀವಿ ರೀ ಸರ್ ನಾವಿಲ್ಲಿ. ಏನಿಲ್ಲ ಅಂದ್ರೆ 50, 60, 70 ವರ್ಷನಲ್ಲಿಂದ ಇದ್ದೀವಿ ಇಲ್ಲಿ. ಅಂದರೆ ನಮ್ಗೆ ಯಾರು ಬಂದು ಕೇರ್ ಮಾಡ್ತಾ ಇಲ್ಲ, ಯಾರು ಬಂದು ಕೇಳ್ತಾ ಇಲ್ಲ. ಮಳೆ, ಚಳಿ, ಹುಳ ಹುಪ್ಟಿ ಎಲ್ಲ ಒಂದು ಬರ್ತಿರ್ತಾವೆ ಸರ್. ರಾತ್ರಿ ಹಗಲೇನು ನಾವು ಹಿಂಗೆ ಕುಂದಿರ್ತೀವಿ ರೀ ಸರ್, ನಿದ್ದೆ ಇರ್ಲಾರ್ದಂಗೆ. ಸಣ್ಣ ಸಣ್ಣ ಮಕ್ಳಿಗೆ ಜ್ವರ ಬರ್ತಾವ, ಆರಾಮ್ ತಪ್ತದ. ಈಗ ವಯಸ್ಸಾದವ್ರಿಗೆ ಹಂಗೆ ಮಳ್ಯಾಗ ಮಳ್ಯಾಗ ತೊಯ್ದು ಚಳ್ಯಾಗ ತೊಯ್ದು ಹಿಂಗೆ ಸತ್ತು ಬಿಟ್ರ ಭಾಳಷ್ಟು ಮಂದಿ. ಈಗ ಅಂದರೆ ಯಾರು ನಮಗೂ ಕೇರ್ ಮಾಡ್ತಾ ಇಲ್ಲ ಸರ್.
ನಿಮಗೆ ಇಲ್ಲಿ ಮನೆ ಕಟ್ಟಿ ಕೊಡ್ಬೇಕಂತ
ನಮಗೆ ಮನೆ ಕಟ್ಟಿ ಕೊಡಬೇಕು ಅಂತ ಬೇರೆ ದೇಶದವ್ರಿಗೆ ಬೆಂಗಳೂರಲ್ಲಿ ಅವ್ರಿಗೆ ಜಾಗ ಕೊಟ್ಟು ಮನೆ ಕಟ್ಟಿ ಕೊಡಕತ್ತಾರ ಸರ್. ನಮ್ಗೆ ಎದಕ್ಕೆ ಜಾಗ ಕೊಡವಲ್ರು, ಮನೆ ಕಟ್ಟಿ ಕೊಡವಲ್ರು? ನಮಗೂ ನ್ಯಾಯ ಬೇಕು ಇಲ್ಲ ಸರ್? ನಾವು ಮನುಷ್ಯರಿದ್ದೀವಿ ಸರ್, ಏನು ಜನವಾರುಗಳಿದ್ದೀವಿ?
ನೀವೆಲ್ಲ ಅಧಿಕಾರಿಗಳಿಗೆ ಕೇಳಿರಿ?
ಎಲ್ಲ ಅಧಿಕಾರಿಗಳಿಗೆ ಕೇಳೀವಿ ಸರ್. ಅಂದರೆ ಅಧಿಕಾರಿಗಳು ಕೇರ್ ಮಾಡ್ತಿಲ್ಲ ನಮ್ಗೆ. ಏ ಇಲ್ಲ, ನಿಮ್ಗೆ ಅಲ್ಲಿ ಕೊಟ್ಟಿವಿ, ಇಲ್ಲಿ ಕೊಟ್ಟಿವಿ, ಆಮೇಲೆ ನಿಮ್ಮ ಕೋರ್ಟ್ನ್ಯಾಗ ಅದ. DCಗೆ ಕೇಳಿದ್ರೆ ನಿಮ್ಮ ಕೋರ್ಟ್ ಅದ, ಕೋರ್ಟಿಗೆ ಹೋಗ್ರಿ ಕೇಳಕ್ಕೆ. ಒಂದು ವರ್ಷ ಸ್ಟ್ರೈಕ್ ಮಾಡಿ ಕುಂತೀರಿ ಸರ್. ಒಬ್ಬರು ಬಂದು ನಮ್ಗೆ ನ್ಯಾಯ ಯಾರು ಕೇಳಿಲ್ಲ. ನೀವು ಎದಕ್ಕೆ ಕುಂತೀರಿ ಇಲ್ಲಿ ಅಂತ ಕೇಳಿಲ್ಲ ರೀ. ನಾವು ಮಾಡಿ ಉಣ ಜನ ಊಟ ಉಪವಾಸ ಉಪವಾಸ ಕುಂತೀವ್ರಿ DC office ಮುಂದೆ. ಅಂದರೆ DC ಕೋರ್ಟಿಗೆ ಹೋಗ್ರಿ ಅಂತ ಕೇಳ್ತಾರೆ ರೀ. ಮುನ್ಸಿಪಾಲ್ಟಿಗೆ ಹೋದ್ರೆ ತಹಸೀಲಿಗೆ ಹೋಗಂತಾರೆ ರೀ. ತಹಸೀಲಿಗೆ ಹೋದ್ರೆ ಮುನ್ಸಿಪಾಲ್ಟಿಗೆ ಹೋಗಂತಾರೆ. ಮುನ್ಸಿಪಾಲ್ಟಿಗೆ ಹೋದ್ರೆ DC office DCಗೆ ಹೋಗಿ ಕೇಳ್ರಿ ಅಂತಾರೆ ರೀ. ಒಬ್ರ ಮೇಲೆ ಒಬ್ರು ಹಾಕ್ತಾರೆ ಸರ್.
ನಿಂಬಲ್ಲೆಲ್ಲ ದಾಖಲೆಗಳವ?
ನಮ್ಮಲ್ಲಿ ಎಲ್ಲ ಒಂದು ದಾಖಲೆ ಅವ್ರಿ ಸರ್. ನಮಗೆ ಎದಕ್ಕೆ ಕೇರ್ ಮಾಡೋದಿಲ್ಲ ರೀ. ಯಾವ ಬೇರೆ ದೇಶದವ್ರಿಗೆ ಕೇರ್ ಮಾಡಿ ಅವ್ರಿಗೆ ಮನೆ ಕಟ್ಟಿ ಕೊಡಕತ್ತಾರ ಸರ್. ನಮಗೆ ಎದಕ್ಕೆ ಕೇರ್ ಮಾಡವಲ್ರು?
ಅಂದ್ರೆ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ?
ಮುಖ್ಯಮಂತ್ರಿಗಳಿಗೆ ನಮ್ಗೆ ಮನೆ ಕಟ್ಟಿ ಕೊಡ್ಬೇಕ್ರಿ ಸರ್. ಇಲ್ಲಿ ಇದೇ ಜಾಗದಾಗ ನಮ್ಗೆ ಮನೆ ಕಟ್ಟಿ ಕೊಡ್ಬೇಕು. ಇನ್ನು ಮುಂದೆ ಮನೆ ಕಟ್ಟಿ ಕೊಟ್ಟಿಲ್ಲ ಅಂದರೆ ನಾವು ಯಾವ ಓಟ್ ಹಾಕಲ್ಲ, ಏನು ಹಾಕಲ್ಲ, ಯಾರಿಗೆ ಇದನ್ನು ಮಾಡಲ್ಲ ರೀ ಸರ್.
ನಿಮ್ಮ ಹೆಸ್ರಮ್ಮ? ನಿಮ್ಮ ಹೆಸರು?
ಇದ್ರೇನು ಸತ್ರೇನು ಸರಿ ಹೌದಿಲ್ಲ ರೀ ಸರ್.
ನಿಮ್ಮ ಹೆಸ್ರಮ್ಮ?
ಮೈ.